ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ವಿಶೇಷ ಇದೆ. ಏನಪ್ಪ ಅಂದರೆ ಬೆಂಗಳೂರಿನ cubbon Park ಯಾರೆಲ್ಲ ನೋಡಿರ್ತೀರಲ್ವಾ, ಬೆಂಗಳೂರವರೆಲ್ಲರೂ ಸಾಮಾನ್ಯವಾಗಿ ನೋಡೇ ಇರ್ತೀರ. ಬೇರೆ ಊರಿಂದ ಬರೋರು ಆಗಲಿ ಇಲ್ಲ ಹೋಗ್ದೇ ಇರೋರಾಗಲಿ ನೋಡಿ ಒಂದ್ಸಲಿ cubbon Park ಬೆಂಗಳೂರಿಂದ ಒಂದು ತುಂಬ ಸುಂದರವಾಗಿ ಇದೆ ನೋಡಿ. ಎಷ್ಟು ಚೆನ್ನಾಗಿ ಹೂ ಗಿಡಗಳನ್ನು ನೆಟ್ಟಿದ್ದಾರೆ. ಮತ್ತು ಕನ್ನಡ ರಾಜ್ಯೋತ್ಸವದ ಪರವಾಗಿ ಬಾವುಟಗಳನ್ನೆಲ್ಲ ಇಟ್ಟಿದ್ದಾರೆ. ನಿಮಗೆ ಸಾಧ್ಯ ಆದರೆ ಕಬ್ಬನ್ ಪಾರ್ಕ್ಗೆ ಹೋಗಿ ಬನ್ನಿ. ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೂವಿಂದ ಒಂದು ಪಾಟ್ಗಳು ನೋಡಿ, ಒಂದೇ ಸಮನಾದ ರೀತಿಯಲ್ಲಿ ಯಾವ ರೀತಿ ಫ್ಲವರ್ಗಳು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ. ಈ ಹೂವಿನ ಒಂದು ಅಲಂಕಾರವಾಗಿ ಗಿಡದಿಂದ ಎಲ್ಲ ಒಂದು ರಥವನ್ನು ತಯಾರು ಮಾಡಿದ್ದಾರೆ. ಎಷ್ಟು ಸುಂದರವಾಗಿದೆ ನೋಡಿ. ಹಾಗೆ ಮುಂದೆ ಹೋಗ್ತಾ ಬಂದರೆ ಒಂದು ಫ್ರೂಟನ್ನು ಸಹ ಮಾಡಿದ್ದಾರೆ ಫ್ಲವರಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಪೌರ ಕಾರ್ಮಿಕರು ಅವಾಗವಾಗಿಂದನೇ ಕ್ಲೀನ್ ಮಾಡ್ತಾ ಒಂದು cubbon Park ಒಂದು ನೀಟಾಗಿ ಇರೋದಕ್ಕೆ ಅವರೇ ಕಾರಣ. ತುಂಬ ಚೆನ್ನಾಗಿ ಎಲ್ಲ ನೀಟಾಗಿ ಅವಾಗವಾಗಲೇ ಕ್ಲೀನ್ ಮಾಡಿಕೊಂಡು ತುಂಬ ಸುಂದರವಾಗಿ ಇರ್ತಾರೆ ನೋಡಿ. ಇದು ಒಂದು ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ. ನಾನಾ ರೀತಿಯ ಫ್ಲವರ್ ಶೋ ಇದರಲ್ಲಿ ಕಾಣ್ತಾ ಇದ್ದೀವಿ ನೋಡಿ. ಫಿಶ್ ಸಹ ಇದೆ, ಫಿಶುನು ಸಹ ಮಾಡಿದ್ದಾರೆ. ಹುಂಜ, ಕೋಳಿ, ಹೀಗೆ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಪೂರ್ತಿ ವಿಡಿಯೋ ನೋಡಿ, ಇನ್ನೂ ತುಂಬಾ ಸುಂದರವಾಗಿದೆ. ಟ್ರ್ಯಾಕ್ಟರ್ ಸಹ ಇದೆ ನೋಡಿ, ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಹೂವಿನ ಒಂದು ಅಲಂಕಾರದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಬಟರ್ಫ್ಲೈ ಅದು ಮಾಡಿದ್ದಾರೆ.
जय श्री कृष्ण। क्या हो रहा है?
ಎಲಿಫೆಂಟ್ ಸಹ ಅದ್ರಲ್ಲಿ ಮಾಡಿದ್ದಾರೆ, ಎಲಿಫೆಂಟು.
लवली आज हवा के लिए Flower show.
ಎಲ್ಲರೂ ಅಲ್ಲಿ ಕಬ್ಬನ್ ಪಾರ್ಕಿಗೆ ಹೋಗಿರೋರೆಲ್ಲರೂ ಅಲ್ಲಿ ಒಂದೊಂದು ಸೆಲ್ಫಿ ಫೋಟೋಸ್ ಎಲ್ಲ ತಗೊತಾ ಇದ್ದಾರೆ. ಇದಂತೂ ನೋಡಿ ಎಷ್ಟು ಸುಂದರವಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಇದು ಒಂದು ಪ್ರಾಣಿ ಒಂದು ಆಕೃತಿಯನ್ನು ಮಾಡಿ ಎಲ್ಲ ಇಟ್ಟಿದ್ದಾರೆ. ನೀವು ಫ್ರೀ ಇದ್ದರೆ ಖಂಡಿತ ಕಬ್ಬನ್ ಪಾರ್ಕ್ಗೆ ಹೋಗಿ ಈ ಒಂದು ಫ್ಲವರ್ ಶೋ ಅನ್ನು ನೋಡ್ಕೊಂಬನ್ನಿ. ತುಂಬ ಸುಂದರವಾದ ಆಗಿದೆ. ಕರ್ನಾಟಕದಲ್ಲಿರೋರು ಕರ್ನಾಟಕದ ಒಂದು ಸಿಂಬಲನ್ನು ಇದರಲ್ಲಿ ಹೂವಿಂದ ಅಲಂಕಾರ ಮಾಡಿದ್ದಾರೆ. ಕನ್ನಡ ರಾಜ್ಯೋತ್ಸವದ ಪರವಾಗಿ ಇದನ್ನು ಅಲಂಕಾರವನ್ನು ಮಾಡಿಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಇಷ್ಟೊತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು.